ಸರಿ, ಎಲ್ಲರಿಗೂ Vibha World YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ ನೋಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಭೂಮಿ ಮತ್ತು ಅಜಿತು ಎಲ್ಲ ಮಾತಾಡ್ತಾ ಇರ್ತಾರೆ. ಅದೇ ಸಮಯಕ್ಕೆ ದೇವಯಾನಿ ಪ್ಲ್ಯಾನ್ ಮಾಡಿರೋ ಥರ ಅಜ್ಜಿ ಜೋರಾಗಿ ಕಿರ್ಚ್ಕೊತಾರೆ. ಏನಾಯ್ತು ಅಂತ ಎಲ್ಲ ಹೋಗಿ ನೋಡೋ ಅಷ್ಟರಲ್ಲಿ ಕೆಳಗೆ ಬಿದ್ದಿರ್ತಾರೆ. ಮನೆಯವರೆಲ್ಲ ಗಾಬರಿಯಿಂದ ರೂಮ್ ಒಳಗೆ ಹೋಗ್ತಾರೆ. ಅಷ್ಟರಲ್ಲಿ ಅಜ್ಜಿ ಬಿದ್ದು ಕಾಲು ಮುರ್ಕೊಂಡಿರ್ತಾರೆ. ಡಾಕ್ಟ್ರನ್ನ ಫೋನ್ ಮಾಡಿ ಕರೆಸ್ತಾರೆ. ಡಾಕ್ಟರ್ ಬಂದು ಕಾಲಿಗೆ ಸರಿಯಾಗಿ ಪೆಟ್ಟು ಬಿದ್ದಿದೆ, ಈಗ ಆಪ್ರೇಷನ್ ಎಲ್ಲ ಮಾಡೋಕ್ಕಾಗಲ್ಲ, ವಯಸ್ಸಾಗಿದೆ ಅವರಿಗೆ ಅಂತ ಹೇಳ್ತಾರೆ. ಅವರು ಹುಷಾರಾಗೋವರೆಗೂ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಡಾಕ್ಟ್ರ್ ಹೇಳಿ ಅಲ್ಲಿಂದ ಹೋಗ್ತಾರೆ. ಅಜಿತು ನಾನೇ ಅಜ್ಜಿನ ನೋಡ್ಕೊತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಭೂಮಿ, ಇಲ್ಲ ಸಾಹೇಬ್ರೆ ನಾನೇ ನೋಡ್ಕೊತೀನಿ ಬಿಡಿ ಅಂತಾಳೆ. ಅಷ್ಟರಲ್ಲಿ ಯಾರ್ಯಾರೋ ಅಜ್ಜಿ ನೋಡ್ಕೊಂಡು ಸಿಂಪತಿ ಗಿಟ್ಟಿಸ್ಕೊಂಡು ಒಳ್ಳೆಯವರಾಗೋ ಅವಶ್ಯಕತೆ ಇಲ್ಲ ಅಂತ ರಮಣ್ ಹೇಳ್ತಾನೆ. ಇದರಲ್ಲಿ ಒಳ್ಳೇದಾಗೋದೇನಿದೆ, ನಮ್ಮ ಅಜ್ಜಿನ ನಾನೇ ನೋಡ್ಕೊತೀನಿ ಅಪ್ಪ, ಸುಮ್ಮನೆ ಏನೇನೋ ಮಾತಾಡಬೇಡಿ ಅಪ್ಪ, ನಮ್ಮ ಅಜ್ಜಿನ ನಾನೇ ನೋಡ್ಕೊತೀನಿ ಅಂತ ಅಜಿತ್ ಹೇಳ್ತಾನೆ. ವಯಸ್ಸಾದವ್ರನ್ನ ಆಶ್ರಮಕ್ಕೆ ಬಿಡೋ ಕಾಲದಲ್ಲಿ ನಾನು ನೋಡ್ಕೊತೀನಿ ನೀನು ನೋಡ್ಕೊತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇದಕ್ಕಿಂತ ಇನ್ನೇನು ಬೇಕು ನನಗೆ ಅಂತ ಅಜ್ಜಿ ಖುಷಿ ಪಡ್ತಾರೆ. ಸರಿ ಅಜ್ಜಿ ಮಲ್ಕೊಂಡು ರೆಸ್ಟ್ ಮಾಡಿ, ಊಟ ತೊಗೊಂಬರ್ತೀವಿ ಅಂತೇಳಿ ಅಜಿತು ಮತ್ತು ಮನೆಯವರೆಲ್ಲ ರೂಮಿಂದ ಆಚೆ ಬರ್ತಾರೆ. ಅಂಜನಾ, ನಿಮ್ಗೆ ಯಾರಿಗೂ ಹಸುವೆ ಆಗ್ತಾ ಇಲ್ವಾ, ನನಗೆ ತುಂಬ ಹಸುವಾಗ್ತಾ ಇದೆ ಅಂತ ಅಂಜನಾ ಹೇಳಿದಾಗ, ಪುಟ್ಟಿ ಅಜ್ಜಿಗೆ ಈ ಥರ ಆಗಿದೆ, ಸುಮ್ಮನೆ ಕುತ್ಕೊ ಅಂತ ದೇವಯಾನಿ ಬೈತಾಳೆ. ಹೌದು ಆಗಿದೆ, ಆದರೆ ಏನು ಮಾಡೋಕ್ಕಾಗುತ್ತೆ, ಆಯಿತು ಬಿಡಿ, ನಾನು ವೆಯ್ಟ್ ಮಾಡ್ತೀನಿ ಎಲ್ಲರೂ ಬರೋವರೆಗೂ ಅಂತ ಅಂತಾಳೆ ಅಂಜನಾ. ಅಜಿತು ಅಜ್ಜಿ ರೂಮಿಗೆ ಊಟ ತೊಗೊಂಡೋಗ್ತಾನೆ. ಊಟ ಮಾಡಜ್ಜಿ ಅಂದಾಗ ಅಜ್ಜಿ ನನಗೆ ಹಸುವಿಲ್ಲ, ಊಟ ಬೇಡ ಅಂತಾರೆ. ಅಲ್ಲ ಅಜ್ಜಿ, ಕಾಲಿಗೆ ಏಟಾಗಿರೋದು, ಆದರೆ ಹೊಟ್ಟೆ ಮೇಲೆ ಯಾಕೆ ಕೋಪ ತೋರಿಸ್ತಾ ಇದ್ದೀರಾ? ಏನೇ ತೊಂದರೆ ಇದ್ರೂ ಊಟ ಕರೆಕ್ಟಾಗಿ ಮಾಡಬೇಕಲ್ವಾ? ನೀವು ಈ ಥರ ಹೇಳಿದ್ರೆ ನಾನು ಬಿಡಲ್ಲ, ನೀವು ಊಟ ಮಾಡಲೇಬೇಕು, ಮಾತ್ರೆ ತೊಗೊಳ್ಬೇಕು, ತಗೊಳ್ಳಿ ಊಟ ಮಾಡಿ, ನಾನೇ ನನ್ನ ಕೈಯಾರೆ ನಿಮ್ಗೆ ಊಟ ಮಾಡಿಸ್ತೀನಿ. ಅಜಿತು ಊಟ ಮಾಡಿಸ್ತಾನೆ. ಅಲ್ಲ ಅಜ್ಜಿ, ಮೊಮ್ಮಗ ಪ್ರೀತಿ ಮಾಡಿರೋದನ್ನು ಕ್ಷಮಿಸ್ತೀಯ, ಮೊಮ್ಮಗನೂ ಕ್ಷಮಿಸ್ತೀಯ, ಆದರೆ ಮೊಮ್ಮಗ ಪ್ರೀತಿಸಿದ ಹುಡುಗಿ ಯಾಕೆ ಕ್ಷಮಿಸ್ತಾ ಇಲ್ಲ ನೀನು? ಭೂಮಿ ಯಾಕಜ್ಜಿ ನೀನು ಕ್ಷಮಿಸಲ್ಲ ಅಂತ ಕೇಳಿದಾಗ, ಕೆಲವೊಬ್ರು ಮಾಡಿರೋ ಮೋಸಗಳು ನೆನ್ಪು ಬರ್ತವೆ, ಅದನ್ನ ಯಾವುದೇ ಕಾರಣಕ್ಕೂ ಮರೆಯೋಕ್ಕಾಗಲ್ಲ. ನನ್ನ ಮೊಮ್ಮಗಳಿಗೆ ಇವಳು ಮೋಸ ಮಾಡಿದಾಳೆ, ಇವಳನ್ನು ಕ್ಷಮಿಸಿದ್ರೆ ನನ್ನ ಮೊಮ್ಮಗಳಿಗೆ ನಾನು ಮೋಸ ಮಾಡಿದ ರೀತಿ ಆಗುತ್ತೆ, ನನ್ನ ಮೊಮ್ಮಗಳ ಜೀವನ ನಾನೇ ಹಾಳು ಮಾಡ್ದಾಗಲ್ವಾ ಅಂತ ಬೇಜಾರು ಮಾಡ್ಕೊಂಡು ಅಜ್ಜಿ ಹೇಳ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನನ್ನ ಜೀವ ಇರೋವರೆಗೂ ಯಾವತ್ತೂ ಇವಳು ನಾನು ಕ್ಷಮಿಸಲ್ಲ ಅಂತ ಅಜ್ಜಿ ಹೇಳಿದಾಗ ಭೂಮಿಗೆ ತುಂಬ ಬೇಜಾರಾಗುತ್ತೆ. ಭೂಮಿ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಅಜ್ಜಿ ನೀವು ಆರಾಮಾಗಿರಿ, ಯಾಕೆ ಟೆನ್ಷನ್ ಮಾಡ್ಕೊತೀರಾ, ನೀವು ಯಾವ್ದ್ರ ಬಗ್ಗೆನೂ ಯೋಚನೆ ಮಾಡಬೇಡಿ ಅಂತ ಅಜಿತ್ ಹೇಳ್ತಾನೆ. ಯಾವಾಗ ಹೋಗ್ತೀನೋ ಏನೋ, ಅದನ್ನೇ ನಾನು ಕಾಯ್ತಾ ಇದ್ದೀನಿ, ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ ನನಗೆ ಬೇಜಾರಾಗ್ತೈತೆ ಅಂತ ಅಜ್ಜಿ ಹೇಳಿದಾಗ, ಅಯ್ಯೋ ನಿಮಗೇನು ಮಹಾ ವಯಸ್ಸಾಗಿರೋದು, ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ, ನೀವಿನ್ನೂ ಚೂಡಿದಾರ ಹಾಕಿದ್ರೆ ಈಗ ಹೀರೋಯಿನ್ ಥರ ಕಾಣ್ತೀರಾ, ನೀವಿನ್ನು ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳನ್ನು ಎಲ್ಲರನ್ನೂ ನೋಡಬೇಕು, ಆಡಿಸ್ಬೇಕು ಅಂತ ಅಜಿತ್ ಹೇಳಿದಾಗ, ಸುಮ್ಮನೆ ಇರೋ, ಏನೇನೋ ಮಾತಾಡಬೇಡ ನೀನು ಅಂತಾರೆ ಅಜ್ಜಿ. ಈ ಕಡೆ ಅಶ್ವಿನಿ ಸರಿ ನಾನು ನಿನ್ನ ಬರ್ತೀನಿ ಅಂತ ಹೊರಟಾಗ ದೇವಯಾನಿ ಊಟ ಮಾಡ್ಕೊಂಡು ಹೋಗಮ್ಮ ಅಂತಾಳೆ. ಆಗ ಮನೆಯವರೆಲ್ಲರೂ ದೇವಯಾನಿ ಮುಖ ನೋಡ್ತಾರೆ. ಅಯ್ಯೋ ಯಾಕೆ ಥರ ನೋಡ್ತಾ ಇದ್ದೀರಾ, ಪಾಪ ನಮಗೋಸ್ಕರ ಅಂತ ಸಹಾಯ ಮಾಡಕ್ಕೆ ಬಂದಿದ್ದಾಳೆ, ಮನೆಗೆ ಬಂದಿರೋ ಅತಿಥಿನ ಹಬ್ಬದ ದಿನ ಹಾಗೆ ಕಳ್ಸೋಕ್ಕಾಗುತ್ತಾ, ಇಷ್ಟೊತ್ತವರೆಗೂ ನಮ್ಮ ಜೊತೆ ಹೋಳಿ ಆಡಿ ಸುಸ್ತಾಗಿರ್ತಾಳೆ, ಅದಕ್ಕೆ ಊಟ ಮಾಡ್ಕೊಂಡು ಹೋಗು ಅಂತ ಹೇಳ್ದೆ, ಯಾರೂ ತಪ್ಪು ತಿಳ್ಕೊಬೇಡಿ ಅಂತಾಳೆ. ಆಗ ಸಂಗೀತ, ಹೌದು ಕಣಮ್ಮ ಬಾ ಊಟ ಮಾಡು ಅಂತ ಸಂಗೀತ ಕರೀತಾರೆ. ಅದಕ್ಕೆ ಅಯ್ಯಯ್ಯೋ ಬೇಡ, ನೀವೇ ಕಷ್ಟದಲ್ಲಿದ್ದೀರಾ, ಅದ್ರಲ್ಲಿ ನನಗೆ ಬೇರೆ ಆತಿಥ್ಯ ಮಾಡೋದು ಬೇಡ ಅಂತ ಅಶ್ವಿನಿ ಹೇಳ್ತಾಳೆ. ಮನೆಗೆ ಬಂದವ್ರಿಗೆ ನಾವು ಯಾವತ್ತೂ ಆ ರೀತಿ ಹೇಳೋದಿಲ್ಲ, ಬಾರ ಮನೆ ಊಟ ಮಾಡು ಅಂತ ಸಂಗೀತ ಹೇಳ್ತಾಳೆ. ನನಗೆ ಊಟ ಗೀಟ ಎಲ್ಲ ಏನೂ ಬೇಡ, ಒಬ್ಬಟ್ಟಿದ್ರೆ ಸಾಕೊಂದು ಒಬ್ಬಟ್ಟು ಕೊಟ್ಬಿಡಿ ಅಂತ ಅಶ್ವಿನಿ ಹೇಳ್ತಾಳೆ. ಆಗ ದೇವಯಾನಿ ಒಬ್ಬಟ್ಟಿಗೆ ತುಪ್ಪ ಹಾಕದ ಅಂತ ಕೇಳಿದಾಗ, ಬೇಡ ಬೇಡ ಸಕ್ಕರೆ ಹಾಕೊಂಬನ್ನಿ. ಅದಕ್ಕೆ ಭೂಮಿ, ಹೌದೌದು ಒಬ್ಬಟ್ಟಿಗೆ ಸಕ್ಕರೆ ತುಪ್ಪಕ್ಕಿಂತ ಸಕ್ಕರೆ ಹಾಕೊಂಡು ತಿಂದ್ರೇ ಚೆನ್ನಾಗಿರುತ್ತೆ ಅಂತ ಭೂಮಿನೂ ಹೇಳ್ತಾಳೆ. ಅಶ್ವಿನಿನೂ ಕೂಡ ಹೌದು ಸಕ್ಕರೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಮನೆ ಕೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ನಮ್ಮ ಶಾರದನು ಇದೇ ರೀತಿ ಒಬ್ಬಟ್ಟಿಗೆ ಸಕ್ಕರೆ ಹಾಕೊಂಡು ತಿಂತಾ ಇದ್ಲು, ಈಗ ಎಷ್ಟೊಂದು ಜನ ಇದೇ ರೀತಿ ತಿಂತಾರೆ. ಅಕಸ್ಮಾತ್ ನಮ್ಮ ಮನಸ್ವಿನಿ ನಮ್ಮ ಎದುರಿಗೆ ಬಂದು ನಿಂತ್ಕೊಂಡ್ರು ನಮಗೆ ಕಂಡುಹಿಡಿಯೋಕ್ಕಾಗಲ್ಲ ಅಂತ ಸಂಗೀತ ಹೇಳ್ತಾರೆ. ನನ್ನ ಮಗಳನ್ನ ನಾನು ಎಲ್ಲೇ ಇದ್ದರೂ ನಾನು ಕಂಡುಹಿಡ್ದೇ ಹಿಡಿತೀನಿ. ಅವಳು ಎಲ್ಲೇ ಇದ್ದರೂ ಕೂಡ, ಎಷ್ಟು ಜನದ ಮಧ್ಯೆ ಇದ್ದರೂ ಕೂಡ ಅವಳೇ ನನ್ನ ಮಗಳು ಅಂತ ನಾನು ಕಂಡುಹಿಡ್ದೇ ಹಿಡಿತೀನಿ. ಈ ತಂದೆ ಹೃದಯಕ್ಕೆ ಅದು ಗೊತ್ತಾಗುತ್ತೆ. ಅವಳು ಒಂದ್ಸರಿ ನನ್ನ ಎದುರಿಗೆ ಬಂದರೆ ಸಾಕು, ನನಗೆ ಗೊತ್ತಾಗುತ್ತೆ ಇವಳೇ ನನ್ನ ಮಗಳು ಅಂತ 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 ಶ್ರವಣ್ ಮನಸ್ಸಲ್ಲಿ ಅನ್ಕೊತಾ ಇರ್ತಾನೆ. ಆದರೆ ಇಲ್ಲಿ ಮನಸ್ವಿನಿ ಥರ ಮನೆಯವ್ರನ್ನೆಲ್ಲ ನಂಬ್ಸೋಕ್ಕೆ ನಾನೇ ಮನಸ್ವಿನಿ ಅಂತ ನಾಟಕ ಮಾಡೋಕ್ಕೆ ಅಶ್ವಿನಿ ಬಂದಿರ್ತಾಳೆ. ಆದರೆ ಶ್ರವಣ್ಗೆ ಇವಳೇನಾದರೂ ನನ್ನ ಮಗಳಾಗಿರ್ಬೋದಾ ಅಂತ ಅನ್ನಿಸ್ತಾ ಇರುತ್ತೆ. ಅಯ್ಯೋ ಇವಳು ನನ್ನ ಮಗಳಾಗಿದ್ರೆ ನನಗೆ ಮೊದಲು ಇವಳು ನೋಡಿದ ತಕ್ಷಣನೇ ಅನ್ನಿಸ್ತಾ ಇತ್ತು ನನ್ನ ಮನಸ್ಸಿಗೆ ಅಂತ ಶ್ರವಣ್ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ. ತಪ್ಪು ತಿಳ್ಕೊಬೇಡಿ, ಅಜಿತ್ಗೆ ಡ್ರೆಸ್ ಮಾಡೋಕ್ಕೆ ಅಂತ ಇವರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಅತ್ತೆನೂ ನೋಡ್ಕೊಳ್ಳೋಕೆ ಇವ್ರಿಗೆ ಹೇಳ್ಬೋದಲ್ವಾ, ನಾವು ನೋಡ್ಕೊಳೋದ್ಕಿಂತ ಇವ್ರು ನೋಡ್ಕೊಂಡ್ರೆ ಚೆನ್ನಾಗಿರುತ್ತೆ ಹೇಳ್ತಾ ಇರೋದು. ಯಾರಾದರೂ ಡಾಕ್ಟ್ರು ಮನೇಲಿದ್ರೆ ಒಳ್ಳೇದು ಅಂತ ದೇವಯಾನಿ ಹೇಳ್ತಾಳೆ. ಅದಕ್ಕೆ ಒತ್ತಾಯ ಏನಿಲ್ಲ, ನಿಮ್ಮ ನಿರ್ಧಾರ, ಏನು ಬೇಕಾದರೂ ತಗೊಳ್ಳಿ ಅಂತ ದೇವಯಾನಿ ಹೇಳ್ತಾಳೆ. ಅದಕ್ಕೆ ಶ್ರವಣ್ ಅಶ್ವಿನಿ ಹತ್ರ, ಏನಮ್ಮ ನೀನು ಅಮ್ಮನ ನೋಡ್ಕೊಳ್ಳೋಕೆ ಏನೂ ತೊಂದರೆ ಇಲ್ವಾ ನಿನಗೆ ಅಂತ ಕೇಳಿದಾಗ, ನಾವೆಲ್ಲ ನಿನ್ನ ಜೊತೆಗೆ ಇರ್ತೀವಿ, ನಾವು ಅವ್ರಿಗೆ ಬೇಜಾರಾಗ್ದಂಗೆ ನೋಡ್ಕೊತೀವಿ ಅಂತ ಹೇಳಿದಾಗ, ಇಷ್ಟೆಲ್ಲ ಪ್ರೀತಿ ತೋರಿಸ್ತೀರಾ, ಇಷ್ಟೆಲ್ಲ ಉಪಚಾರ ಮಾಡ್ತೀರಾ, ನಾನು ನೀವು ಈ ಥರ ಕೇಳಿದ್ರೆ ನಾನು ನೆಡ್ಸ್ಕೊಡ್ದೇ ಇರ್ತೀನ, ಆಯಿತು ಬಂದು ನಾನು ಅಜ್ಜಿ ನೋಡ್ಕೊತೀನಿ ಅಂತೇಳಿ ಮನಸ್ವಿನಿ ಅಲ್ಲಿಂದ ಹೋಗ್ತಾಳೆ. ಹೋಗ್ತಾ ಇರೋ ಅಶ್ವಿನಿ ಕರೆದು ಸೈಡ್ಗೆ, ದೇವಯಾನಿ ಇಲ್ಲೋಡಿಲಿ, ಇದು ಮನಸ್ವಿನಿ ಫೋಟೋ ನೋಡು, ಅವಳ ಕತ್ತಿ ಮೇಲೆ ಮಚ್ಚೆ ಇದೆ, ಅದೇ ಥರ ಮಚ್ಚೆ ನಿನಗೂ ಬರಬೇಕು ಅಂತ ದೇವಯಾನಿ ಹೇಳಿದಾಗ, ಅಯ್ಯೋ ಇಷ್ಟೆಲ್ಲ ನಾಟಕ ಬೇಕಾ ಮೇಡಮ್, ಒಂದ್ಸರಿ ಅವ್ರ ಥರ ನಾಟಕ ಮಾಡಿದ್ರೆ ಸಾಕಲ್ವಾ ಅಂತ ಹೇಳ್ತಾಳೆ. ಅಜಿತ್ ಈಗ ಸುಪೀರಿಯರ್ ಪೊಲೀಸು, ಅವನು ನಂಬ್ಸೋದು ಅಷ್ಟು ಸುಲಭ ಅಲ್ಲ. ಅಷ್ಟು ಅದೇ ಅಲ್ಲದೆ ಶ್ರವಣ್ ಕೂಡ ರಿಟೈರ್ಡ್ ಆಗಿರೋ ಪೊಲೀಸ್ ಆಫೀಸರ್. ಇವರಿಬ್ಬರಿಗೂ ಒಂದು ಸ್ವಲ್ಪ ಅನುಮಾನ ಬಂದರೂ ನಮ್ಮ ಕತೆ ಮುಗೀತು. ಅದಕ್ಕೆ ಅವ್ರಿಗೆ ಸ್ವಲ್ಪನೂ ಅನುಮಾನ ಬರಬಾರ್ದು, ನೀನು ನಾನು ಹೇಳ್ದಂಗೆ ಮಾಡು ಅಂತ ದೇವಯಾನಿ ಹೇಳ್ತಾರೆ. ಈ ಕಡೆ ಭೂಮಿ ಅಜಿತ್ ರೂಮಲ್ಲಿರ್ತಾರೆ. ಭೂಮಿ ತುಂಬ ಅಳ್ತಾ ಇರ್ತಾಳೆ, ತನ್ನ ತಾಯಿ ನೋಡೋಕ್ ಹೋಗ್ಬೇಕು ಅನ್ನೋ ಖುಷಿಲಿ. ಇದಕ್ಕೂ ಅಳ್ಬೇಕಾ ನೀನು, ಸಮಾಧಾನ ಮಾಡ್ಕೊ ಅಂತ ಅಜಿತ್ ಹೇಳ್ತಾನೆ. ಇಲ್ಲಿಗೆ ಈ ವಿಡಿಯೋ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. Thanks for watching.